ಅಪರಾಧಿ ಪುಸ್ತಕ ಪಟ್ಟದಲ್ಲಿದ್ದಾರೆ. ಒಂದು ಅಪರಾಧಿ ಪಟ್ಟದಲ್ಲಿರ್ತಕ್ಕಂಥ ತಾಲೂಕ ದಂಡಾಧಿಕಾರಿಗಳಿಗೆ ಇವತ್ತು ಜಿಲ್ಲಾಡಳಿತ ನಿರ್ಲಕ್ಷ್ಯ ವಹಿಸಿ ದಲಿತರನ್ನ, ಒಂದು ದಲಿತ ಜಾತಿಯಲ್ಲಿರ್ತಕ್ಕಂಥ ನಮಗೆ ಬಹಳ ಅವಮಾನಕರ ವಿಷಯ ಇದು. ಇದನ್ನು ಎತ್ತಿ ಹಿಡಿಯಬೇಕಾಗಿದೆ. ಹಾಗಾಗಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ಳೋದಿಷ್ಟೇ, ಇವತ್ತು ಯಾವುದೋ ಬಸ್ ಸ್ಟ್ಯಾಂಡ್ ಅಲ್ಲಿ ಯಾವುದೋ ಒಂದು ಹುಡುಗಿನ ಸುಮ್ಮನೆ ನೋಡಿದ್ರೆ ಎಫ್ ಐ ಆರ್ ದಾಖಲಾಗ್ತಾವ, ಯಾವುದೋ ಒಂದು ಹುಡುಗ ಜಗಳಾಡಿನಂದ್ರೆ ಎಫ್ ಐ ಆರ್ ದಾಖಲಾಗ್ತಾವ. ಅಂತ ಸಂದರ್ಭದಲ್ಲಿ ಒಬ್ಬ ಸರ್ಕಾರ ಹುದ್ದೆಯಲ್ಲಿರ್ತಕ್ಕಂಥ ಒಬ್ಬ ದಲಿತ ಮಹಿಳೆಯ ಮೇಲೆ ಲೈಂಗಿಕ ಕಿರಿಕಿರಿ ಆಗಿರ್ತಕ್ಕಂಥ ಕರಿ ಕಿರಿಕಿರಿಯನ್ನ ದೂರು ಆ, ನೀಡಿದ್ರು ಸಹ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥ ಪೊಲೀಸ್ ಸಿಬ್ಬಂದಿಗಳಾಗ್ಲಿ, ಸರ್ಕಾರ ಅಧಿಕಾರಿಗಳಾಗ್ಲಿ ನಿರ್ಲಕ್ಷ್ಯ ವಹಿಸಿದಾರ. ಇಲ್ಲಿ ತಾಲೂಕಾ ದಂಡಾಧಿಕಾರಿ ಅಮರೇಶ್ ಬಿರಾದವರು ಬಂದು ಇಲ್ಲಿ ನಾವು ಇಲ್ಲಿ ಬಂದು ಅಮರೇಶ್ ಬಿರಾದವರು ಗೌಡಿಕೆ ಮಾಡ್ತಾ ಇದ್ದಾರೆ. ಅಮರೇಶ್ ಬಿರಾದರ್ ಅವರು ಗೌಡಿಕೆ ಮಾಡ್ತಾರೆ. ನಾವೆಲ್ಲ ಗೌಡ್ರ ಜೊತೆ ಸಂಪರ್ಕ ಇದ್ದೀವಿ.